ನಾಯಕ ನಮ್ ನಾಯಕ.
ಸರ್, ನೀವು ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೀರಾ, ಆದ್ರೂ ನಗರಸಭೆ ವ್ಯಾಪ್ತಿಗೆ ಸೀಮಿತ ಆಗಿದ್ದಾರಾ ಅಂತ ಜನ ಮಾತಾಡ್ಕೋತಿದ್ದಾರೆ.
ನಮ್ಮ ವರಿಷ್ಠ ಹತ್ರ ಹೋಗಿ ಸಾವಿರಾರು ಜನ ಸೇರಿ ದೊಡ್ಡ ಮಟ್ಟದ ಸ್ಥಾನಮಾನ ಕೊಡಬೇಕು ರಾಜ್ಯ ಮಟ್ಟದಲ್ಲಿ ಅಂತ ಒತ್ತಾಯ ಹಾಕಿದ್ದು ಸತ್ಯ.
DCM dkshivakumar ಇರೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಬಹುದು ಅಂತ ಜನ ಹೇಳ್ತಿದ್ದಾರೆ.
ನಮ್ಮ dkshivakumar ಸಾಹೇಬರು ನಮ್ಮದೇ ಜಿಲ್ಲೆ ರಾಮನಗರಕ್ಕೆ ಮಾತು ಕೊಟ್ಟಿದ್ದೀವಿ, ನಾವು ಬಹಳಷ್ಟು ಬದಲಾವಣೆ ಮಾಡಬೇಕು ಅನ್ನೋ ಸಂಕಲ್ಪವನ್ನು ಕೂಡ ಮಾಡಿದ್ದಾರೆ.
ಆದರೂ ರಾಮನಗರದಲ್ಲಿ ಇನ್ನೂ ಕೆಲವೊಂದು ಜ್ವಲಂತ ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ. ನಿಮ್ಮ ಆಡಳಿತ ಅಧಿಕಾರಾವಧಿಯಲ್ಲಿ ಎಷ್ಟು ಮಟ್ಟಿಗೆ ಅದನ್ನ ನಿವಾರಿಸಬಹುದು ಸರ್?
ಒಳ್ಳೆಯ ಸುಂದರವಾದಂಥ ಒಂದು ನಗರವನ್ನು ಮತ್ತು ಮಾದರಿ ನಗರಸಭೆಯನ್ನಾಗಿ ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿದ್ದೀವಿ.
ಸರ್, ಈಗ ರಾಮನಗರ ವ್ಯಾಪ್ತಿಯಲ್ಲಿ 50% ಜನ ಇನ್ನೂ ವಸತಿ ರಹಿತರು ಅಂತ ಇದ್ದಾರೆ, ಅವರಿನ್ನೂ ಬಾಡಿಗೆ ಮನೆಯಲ್ಲೇ ಇದ್ದಾರೆ.
ಅದು ಇನ್ನು ಕೆಲವೇ ದಿನಗಳಲ್ಲಿ ಯಶಸ್ಸು ಸಿಗತ್ತೆ ಅಂತ ಅನಿಸ್ತದೆ.
ಕೆಲವು ವರ್ತಕರು ಫುಟ್ಪಾತನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಇದೆ, ಅದ್ರ ಬಗ್ಗೆ ನೀವು ಅಂದರೆ ಯಾವ ಕ್ರಮ ಕೈಗೊಳ್ತೀರಾ ಅಂತ?
ಅದಕ್ಕೆ ಪೂರಕವಾಗಿ ನಾವು ಒಂದು ಪರ್ಯಾಯ ವ್ಯವಸ್ಥೆಯನ್ನು ಏನು ಮಾಡೋಕ್ಕಾಗುತ್ತೆ ಅಂತ ಒಂದು ಚಿಂತನೆ ಮಾಡ್ತಾ ಇದ್ವಿ.
ನಿಗಮ ಮಂಡಳಿ ಅಧ್ಯಕ್ಷರಾಗಬಹುದು ಕೆ ಶೇಷಾದ್ರಿ ಶಶಿ ಅವರು ಅಂತ ಜನ ನಿರೀಕ್ಷಿಸ್ತಾ ಇದ್ರು.
ಒಂದು ನಗರಸಭೆ ವ್ಯಾಪ್ತಿನಲ್ಲಿ ಜನರಿಗೆ ಏನಾದ್ರು ಒಂದು ಸೇವೆ ಮಾಡಬೇಕು ಅಂತೇಳಿ ನಾವು ಈ ತೀರ್ಮಾನ ತಗೊಂಡು ನಗರಸಭಾ ಅಧ್ಯಕ್ಷರ ಸ್ಥಾನಕ್ಕೆ ನಾನು ಪೋಟಿ ಮಾಡಿದೆ.
ನಗರಸಭೆ ಆಡಳಿತದಲ್ಲಿ ಕೆಲವೊಂದು ಅಭಿವೃದ್ಧಿ ವಿಚಾರವಾಗಿ ಈ ಹಿಂದೆ ಕೆಲವೊಂದು ಹಗರಣಗಳು ಆಗಿದೆ ಅಂತ ಮಾಧ್ಯಮಗಳಲ್ಲಿ ವರದಿ ಪ್ರಸಾರ ಆಗಿತ್ತು, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಒಂದು ಯಾವುದಾದ್ರೂ ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ದರೆ ಅದನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಅದಕ್ಕೇನು ಮಾಡಬೇಕು ಮಾಡ್ತೀವಿ.
ರಾಮನಗರ ವ್ಯಾಪ್ತಿಯಲ್ಲಿ ಈ ಅನುಭವಿ ದಲಿತ ಮುಖಂಡರಿದ್ದಾರೆ, ಅವರು ಸೇವಾ ಮನೋಭಾವ ಇಟ್ಕೊಂಡಿದ್ದಾರೆ, ಆದರೆ ಅವ್ರನ್ನ ಗುರುತಿಸ್ತಾ ಇಲ್ಲ, ಅವ್ರಿಗೆ ಒಂದು ಮನ್ನಣೆ ಸಿಗ್ತಾ ಇಲ್ಲ ಅಂತ ಒಂದು ಕೊರಗಿದೆ.
ದಲಿತರನ್ನ ಸರಿಯಾಗಿ ಗುರುತಿಸ್ತಾ ಇಲ್ಲ ಅಂತ ಅದು ಸತ್ಯ.
ಶಾಸಕರ ಬಗ್ಗೆ ಹೇಳಿದ್ರಿ, ಎಲೆಕ್ಷನಲ್ಲಿ ತುಂಬ ಅವ್ರ ಜೊತೆ ಇದ್ರಿ, ಆದರೆ ಜನ ಹೊಂದಾಣಿಕೆ ಒಂದು ಕೊರತೆ ಇದೆ ಅಂತ ಜನ ಮಾತಾಡ್ತಾ ಇದ್ದಾರೆ.
ರಾಮನಗರ ನಗರಸಭೆಯ ಅಧ್ಯಕ್ಷರು ಪ್ರಭಾವಿ ಕಾಂಗ್ರೆಸ್ ನಾಯಕರಾದ ಕೆ ಶೇಷಾದ್ರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನೇರ ಸಂದರ್ಶನ ಮುಖಾಮುಖಿ ಮಾತುಕತೆ ನಿಮ್ಮ ಭರಣಿ ನ್ಯೂಸ್ನಲ್ಲಿ.